Hello friends, ಕರ್ನಾಟಕದಲ್ಲಿ D Boss ಅವ್ರಿಗೆ ಇರುವಷ್ಟು ಕ್ರೇಜ್ ಯಾವ ನಟನಿಗೂ ಕೂಡ ಇಲ್ಲವೇ ಇಲ್ಲ. ಇವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಅವರ ಅಭಿಮಾನಿಗಳು ಹಬ್ಬದಂತೆ ಆಚರಣೆ ಮಾಡ್ತಾರೆ. ಪ್ರತಿದಿನ D Boss ಅವರ ಹೆಸರು ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗಲ್ಲಿರುತ್ತೆ. ಇವರು ಏನೇ ಒಂದು ಮಾತನಾಡಿದರೂ ಕೂಡ ಮೀಡಿಯಾದವರು ಅದನ್ನು ದೊಡ್ಡ ಕಾಂಟ್ರವರ್ಸಿ ಮಾಡಿಬಿಡ್ತಾರೆ ಹಾಗೂ ಇವರ ವಿರುದ್ಧ ಪ್ರಸಾರ ಮಾಡೋಕ್ಕೆ ಶುರು ಮಾಡ್ತಾರೆ. ಮೀಡಿಯಾದವರು ಎಷ್ಟೇ ತುಳಿಯಲು ಪ್ರಯತ್ನಿಸಿದರೂ ಸಹ D Boss ಅವರು ಗೆದ್ದು ಬೀಗಿದ್ದಾರೆ. ಹೌದು, ಇವರ ಅಭಿಮಾನಿಗಳೇ ಇವರ ದೊಡ್ಡ ಬಲ ಅಂತ ಹೇಳ್ಬೋದು. D Boss ಅವರ ಅಭಿಮಾನಿಗಳು ಅವರ ಹಿಂದೆ ಇರುವವರೆಗೂ ಯಾರು ಏನು ಮಾಡೋಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಇದು D Boss ಅಭಿಮಾನಿಗಳ ತಾಕತ್ತು. ನೀವು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನೋಡಿರ್ಬೋದು, ಅಲ್ಲಿ ದರ್ಶನ್ ಅವರ ಫೋಟೋನ ತರೋದು ಸರ್ವೇ ಸಾಮಾನ್ಯ. ಹೌದು, ಅಭಿಮಾನಿಗಳು ಪ್ರೀತಿಯಿಂದ ಅವರ ಬಾವುಟಗಳನ್ನು ತರ್ತಾರೆ ಹಾಗೂ ಫೋಟೋಗಳನ್ನು ತರ್ತಾರೆ. ಹೀಗೆ ನಿನ್ನೆ RCB ಮ್ಯಾಚ್ಗೆ D Boss ಅವರ ಒಬ್ಬ ಅಭಿಮಾನಿ ಅವರ ಫೋಟೋನ ತಂದಿರ್ತಾನೆ. ಹೌದು, ತಾನೇ ಖುದ್ದಾಗಿ ಆ ಪೇಂಟಿಂಗನ್ನು ಮಾಡಿಕೊಂಡು ಅಲ್ಲಿಗೆ ತಂದಿರ್ತಾನೆ. ಅದನ್ನು ನೋಡಿದ ಪೊಲೀಸರು ಯಾವುದೇ ಕಾರಣವಿಲ್ಲದೆ ಅವನ ಮೇಲೆ ಹಲ್ಲೆಯನ್ನು ಮಾಡ್ತಾರೆ ಹಾಗೂ ಅವನನ್ನು ಅರೆಸ್ಟ್ ಮಾಡುವ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಪದೇ ಪದೇ ಈ ರೀತಿ D Boss ಅಭಿಮಾನಿಗಳನ್ನು ಟಾರ್ಗೆಟ್ ಮಾಡೋದು ಯಾಕೆ? ಫೋಟೋ ತಂದಿದ್ದು ದೊಡ್ಡ ತಪ್ಪ? ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.